ಮೂವತ್ತು ವರ್ಷ ಮೇಲೆ ಇರುವಂಥ ಕೇಸ್ಗಳು ಯಾವ ಹೋರಾಟದ ಹಿನ್ನೆಲೆಯಲ್ಲಿ, ಅದು ಅಯೋಧ್ಯೆ ಇಶ್ಯೂ ಇರ್ಬೋದು, ಮತ್ತೊಂದು ಹೋರಾಟದ ಹಿನ್ನೆಲೆಯಲ್ಲಿ ಏನಿರ್ತಾವೆ ಕೇಸ್ಗಳು, ಅದನ್ನು ಒಂದು ಪರಿಷ್ಕರಣೆ ಮಾಡಿಕೊಂಡು ರಿವ್ಯೂ ಮಾಡಿಕೊಂಡು ವಿಡ್ರಾ ಮಾಡುವಂಥದ್ದು ಆಗಬೇಕು ಅನ್ನುವಂಥದ್ದು ಮೊನ್ನೆನೂ ನಾನು ಸಲಹೆ ಕೊಟ್ಟಿದ್ದೆ ಮತ್ತು ರಾಜ್ಯ ಸರ್ಕಾರಕ್ಕೆ ವಿನಂತಿನೂ ಕೂಡ ಮಾಡಿದ್ದೆ.
ನಂದು ನಂದು ಇಲ್ಲಿ ಹೊಳಸು,
ಅದೇ ರೀತಿ ಇವತ್ತು ಇಲ್ಲಿ ಮೂವತ್ತು ವರ್ಷದ ಹಳೆ ಕೇಸ್ ಅದು.
ಇಲ್ಲಿ ಹೊಳಸು.
ಆ ಹಿನ್ನೆಲೆಯಲ್ಲಿ ಅದನ್ನು ನಾನು ಹಿಂದೆ ನಾನು ಶಾಸಕರಿದ್ದಾಗ, ಮಂತ್ರಿ ಇದ್ದಾಗ ಎಲ್ಲ ರೀತಿ ಪ್ರಯತ್ನ ನಾನು ಮಾಡಿದ್ದೆ.
ನನ್ನ ಕಡೆ ಹೊಳಸು, ಮತ್ತೆ ಬೇಜಾರಾಕಂಗಿಲ್ಲ.
ಎಷ್ಟೋ ಕೇಸ್ಗಳನ್ನು ವಿಡ್ರಾನು ಮಾಡಿಸಿದ್ದೆ ನಾನು. ಬೇರೆ ಬೇರೆ ಹೋರಾಟದ ಹಿನ್ನೆಲೆ ಇದ್ದಂಥ ಕೇಸ್ಗಳನ್ನು ವಿಡ್ರಾನು ಮಾಡಿಸಿದ್ದೆ. ಆ ಪ್ರಯತ್ನ ನಾನು ಹಿಂದೆನೂ ಮಾಡ್ಕೊಂಡು ಬಂದೀನಿ. ಆದರೆ ನಾನು ಒಂದು ಕೇಳ್ತಾ ಇದ್ದೇನೆ, ಇವತ್ತು ವಿಡ್ರಾಲ್ ಬಗ್ಗೆ ಚರ್ಚೆ ಮಾಡುವಂಥವ್ರು ಹಿಂದೆ ಏಳೆಂಟು ವರ್ಷ ಭಾರತೀಯ ಜನತಾ ಪಾರ್ಟಿ ಇವತ್ತಿಗೆ ಹೋರಾಟ ಮಾಡಾಕತ್ತಾರಲ್ಲ, ಬೀದಿಗಿಳಿದು ಹೋರಾಟ ಮಾಡಾಕತ್ತಾರಲ್ಲ, ಯಾರು ಕರಸೇವಕರ ಬಗ್ಗೆ ಭಾಳ ಒಂದು ಅಭಿಮಾನದಿಂದ ಮಾತಾಡ್ತಿದಾರಲ್ಲ, ಆ ಕರಸೇವಕರ ಮೇಲೆ ಇರುವಂಥ ಕೇಸ್ಗಳನ್ನು ವಿಡ್ರಾ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಯಾಕೆ ಮಾಡಲಿಲ್ಲ? ಇವತ್ತೇನು ಹೋರಾಟ ಮಾಡಾಕತ್ತಾರಲ್ಲ, ಅವ್ರು ಯಾಕೆ ಮಾಡಲಿಲ್ಲ? ಏಳೆಂಟು ವರ್ಷ ಭಾರತೀಯ ಜನತಾ ಪಾರ್ಟಿ ಸರ್ಕಾರನ ಇತ್ತು, ಯಾಕೆ ಮಾಡಲಿಲ್ಲ ಅನ್ನುವಂಥ ಪ್ರಶ್ನೆ ಬರ್ತದೆ. ಅದಕ್ಕೆ ಉತ್ತರ ಅವ್ರು ಕೊಡ್ಬೇಕಾಗ್ತದೆ.
ಅಂದ್ರೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಲಿಲ್ಲ ಸರ್ ಅವರು.
ಬಟ್ ಮಾಡೇ ಇಲ್ಲ. ಹಿಂಗೆ ಇಂಥವೇನಾರ ಆದ ನಾವು ಕರಸೇವಕರ ಪರವಾಗಿ, ಹಿಂದೂ ಹೋರಾಟಗಾರರ ಪರವಾಗಿ ಅಂಥೇಳಿ ಹೋರಾಟಕ್ಕೆ ಇಳಿತಾರೆ ಹೊರತು ಮತ್ತೆ ಅದೇ ಅಮಾಯಕರನ್ನ ಕರ್ಕೊಂಡು ಬಂದು ಹೋರಾಟ ಮಾಡ್ತಾರೆ. ಆದರೆ ಅವ್ರ ಮೇಲೆ ಇದ್ದಂಥ ಕೇಸ್ಗಳು ಮೂವತ್ತು ವರ್ಷ ಕೋರ್ಟ್ ಅಡ್ಡಾಡ್ತಾರೆ, ಹೋಗಿ ಬರ್ತಾರೆ, ವಕೀಲರ ಖರ್ಚು ಎಲ್ಲ ಎಲ್ಲ ಮಾಡ್ಕೊಂಡಿರ್ತಾರೆ. ಅವಾಗ ಯಾರು ಅವ್ರ ಬಗ್ಗೆ ಕಾಳಜಿ ಮಾಡೋದಿಲ್ಲ. ಇಂಥವೇನು ಘಟನೆ ಆದ ಕೂಡಲೇ ಅದನ್ನು ರಾಜಕೀಕರಣಗೊಳಿಸುವಂಥದ್ದು ಸ್ಟಾರ್ಟ್ ಆಗ್ತದೆ.
ಈಗ ಸರ್ ಆರ್ ಅಶೋಕ್ ಅವ್ರು ಹೇಳಿದರು, ಯಡಿಯೂರಪ್ಪನವ್ರು ಹೊರಗಿನ ಜಿಲ್ಲೆಯವರು, ಸದಾನಂದ ಗೌಡರು ಅದು ಹೊರಗಿನವರು, ಜಗದೀಶ್ ಶೆಟ್ಟರ್ ಕ್ಷೇತ್ರದ ಜನನ ಅಲ್ಲ, ಅವರ ಅವರ ಆ ಜನನ ಹೋರಾಟ ಮಾಡಿ ಇವ್ರನ್ನ ಅಧಿಕಾರಕ್ಕೆ ತಂದ್ರಲ್ಲ, ಯಾಕೆ ಇವ್ರು ಯಾಕೆ ಹಿಂಪಡಲಿಲ್ಲ?
ನೋಡಿ, ನಾನು ಎಲ್ಲ ರೀತಿ ಪ್ರಯತ್ನ ಮಾಡಿದ್ದೀನಿ. ಯಾವಾಗಲೂ ಮುಖ್ಯಮಂತ್ರಿಗಳು ಇರುವಂಥ ಅಧಿಕಾರ, ನಾ ಇದ್ದದ್ದು ಮುಖ್ಯಮಂತ್ರಿ ಬರೀ ಹತ್ತು ತಿಂಗಳು, ಯಡಿಯೂರಪ್ಪನವರು ನಾಲ್ಕೈದು ವರ್ಷ ಮುಖ್ಯಮಂತ್ರಿ ಇದ್ದರು, ಬೊಮ್ಮಾಯಿಯವರು ಎರಡು ಎರಡೂವರೆ ವರ್ಷ ಮುಖ್ಯಮಂತ್ರಿ ಇದ್ದರು, ಸದಾನಂದ ಗೌಡರು ಇದ್ದರು. ನಾನು ಇದ್ದದ್ದು ಬರೀ ಹತ್ತು ತಿಂಗಳ ಮುಖ್ಯಮಂತ್ರಿ. ಹತ್ತು ತಿಂಗಳಿದ್ದಂಥ ಸಂದರ್ಭದಲ್ಲಿ ಏನೇನೋ ಮಾಡಿದೆ, ಎಲ್ಲ ರೆಕಾರ್ಡ್ ಇದ್ದಾವೆ. ಯಾವ ಕೇಸ್ಗಳು ವಿಡ್ರಾ ಮಾಡಿದ್ದು ಮತ್ತೊಂದು ಎಲ್ಲವೂ ಆಗಿದ್ದಾವೆ. ನನ್ನ ಟೈಮ್ದಲ್ಲಿ ಏನು ಪ್ರಯತ್ನ ಮಾಡಬೇಕು ನಾನು ಮಾಡಿದ್ದೇನೆ. ಆದರೆ ಇವರು ಇವರ ಕರಸೇವಕರ ಬಗ್ಗೆ ಇಷ್ಟೆಲ್ಲ ಕ ಅನುಕಂಪ ಹೋರಾಟ ಮಾಡ್ತಾರಲ್ಲ, ಇವ್ರದ್ದೇನು ಪಾತ್ರ? ಇವತ್ತು ಅಶೋಕ್ ಅವರು ಹೋಮ್ ಮಿನಿಸ್ಟರ್ ಇದ್ರು, ಎಷ್ಟು ಕೇಸ್ ವಿಡ್ರಾ ಮಾಡಿದ್ರು? ಅವತ್ತೇನಾರ ಬಂದು ಅಶೋಕ್ ಅವರು ಇಲ್ಲಿ ಹೋಮ್ ಮಿನಿಸ್ಟರ್ ಆಗಿ ಇಲ್ಲಿ ಕರಸೇವಕರದ್ದು ಎಷ್ಟು ಕೇಸ್ ಅದಾವು ಕೈವಾಡಿದೆ ಅಂತ ಹೇಳ್ತೇನೆ ನಾನು.
ಅದ್ರ ಲೋಕಸಭಾ
ಯಾವ ರೀತಿ ಕೈವಾಡ ಸರ್? ಯಾವ ರೀತಿ?
ಅಲ್ಲ, ಈ ಈ ರೀತಿ ಇಂಥ ಘಟನೆ ಇದ್ದದನ್ನೇ ಅಡ್ವಾಂಟೇಜ್ ತಗೊಂಡು ಎಮೋಷನಲ್ ಇಶ್ಯೂ ಮಾಡಿಕೊಂಡು ಅದನ್ನ ಇಲೆಕ್ಷನ್ ಉಪಯೋಗ ತಗೊಳ್ಳೋ ಸಲುವಾಗಿ ಇದನ್ನ ನಡೀತಾ ಇದೆ ಹೊರತು ಬೇರೆ ಏನೂ ಇಲ್ಲ ಅಂತ ನಾನು ಹೇಳ್ತೇನೆ.
ಅದ್ರ ಲೋಕಸಭಾ ಗಿಮಿಕಾ ಸರ್ ಇದು?
ಡೆಫಿನೆಟ್ ಲೋಕಸಭೆ ಎಲೆಕ್ಷನ್ ಹಿನ್ನೆಲೆಯಲ್ಲಿ ಇವೆಲ್ಲ ನಡೀತಾ ಇದೆ. ನಿಮಗೇನಾದ್ರೂ ಪ್ರಾಮಾಣಿಕ ಇದ್ದರೆ, ಕರಸೇವಕರ ಬಗ್ಗೆ ಪ್ರಾಮಾಣಿಕತೆ ಇದ್ರೆ, ಹಾಗಾದ್ರೆ ಕೇಸ್ ವಿಡ್ರಾ ಮಾಡೋಕೆ ನಿಮ್ದು ಏನು ಪ್ರಯತ್ನ ಇದೆ? ಅದನ್ನೇನೂ ಹೇಳೋದಿಲ್ಲ. ಈಗ ಆಯ್ತ್ರಪ್ಪ ಹೋಗಿ, ಇದು ಕೋರ್ಟ್ನಲ್ಲಿ ಮ್ಯಾಟರ್ ಇದೆ. ಇವತ್ತು ಯಾವುದೋ ಹೋಮ್ ಮಿನಿಸ್ಟ್ರು ಮುಂದೆ ಫೈಲ್ ಆಗಲಿ ಅಥವಾ ಚೀಫ್ ಮಿನಿಸ್ಟರ್ ಮುಂದೆ ಫೈಲ್ ಇಲ್ಲ, ಅವ್ರು ಸಹಿ ಮಾಡಿದ್ರೆ ಇಮಿಡಿಯೇಟ್ಲಿ ಬಿಡುಗಡೆ ಆಗ್ತಾರೆ ಅಂತೇಳಿ ಇವತ್ತು ಕೋರ್ಟ್ನಲ್ಲಿದೆ. ಕೋರ್ಟ್ನಲ್ಲಿ ಇದ್ದಂಥ ಕೇಸ್ಗೆ ವಕೀಲರ ಮುಖಾಂತರ ಕಾನೂನು ಹೋರಾಟ ಮಾಡಿ ಜಾಮೀನು ಬಿಡಿಸ್ಕೊಂಡು ಮಾಡಕ್ಕೋ ಏನು ಬೀದಿಗೆ ಹೋರಾಟ ಮಾಡ್ತೀವಿ ನೀವು? ಯಾಕೆ ಲೋಕಸಭಾ ಎಲೆಕ್ಷನ್ ಮಾಡ್ತಾರೆ, ಅದು ಬೀದಿಗಿದ್ದು ಹೋರಾಟ ಮಾಡೋದು. ಅದ್ರ ಬದಲಿ ವಕೀಲರ ಮುಖಾಂತರ ಇವತ್ತು ತುಷಾರ್ ಗಿರಿನಾಥ್ ಅವರು ಮೇಲೆ ಅಟಾರ್ನಿ ಜನರಲ್ ಇದ್ದಾರ, ಅವರು additional solicitor general solicitor general ಇದ್ದಾರೆ ಯಾರು? ತುಷಾರ್ ಮೆಹ್ತಾ. ಬಹುಶಃ ತುಷಾರ್ ಮೆಹ್ತಾ ಅವ್ರು ಕರ್ಕೊಂಬಂದು ಆರ್ಗ್ಯುಮೆಂಟ್ ಮಾಡಿಸಲಿಲ್ಲ. ಯಾಕೆ ಬೆಂಗಳೂರು ಹೈಕೋರ್ಟ್ಗೆ ಬೇರೆ ಬೇರೆ ಕೋರ್ಟ್ನಲ್ಲಿ ಬೇರೆ ಬೇರೆ ಪ್ರಕರಣಗಳಿಗೆ ತುಷಾರ್ ಮೆಹ್ತಾ ಅವರು ಸ್ವತಃ ಹಾಜರಾಗಿದ್ದು ನನ್ಗೆ ಗುರ್ತಿದೆ. ಹಾಗಾದರೆ ಕರಸೇವಕರ ಸಲುವಾಗಿ ಇಲ್ಲೇನು ಕೇಸ್ ನಡೆದಿದ್ದಲ್ಲ, ಆ ತುಷಾರ್ ಮೆಹ್ತಾ ಅವ್ರು ಕರೆಸಿ ಒಂದು ಆರ್ಗ್ಯುಮೆಂಟ್ ಮಾಡಿಸಿದ್ರೆ ಬೇಲ್ ಸಿಗ್ತದೆ ನಾಳೆ. ಅದು ಪ್ರಯತ್ನ ಇಲ್ಲ ನಿಮ್ಮದು. ಕೋರ್ಟ್ ಮ್ಯಾಜಿಸ್ಟ್ರೇಟ್ ಮಾಡ್ಬೇಕಲ್ಲ, ಇದು ಆರ್ಡರು ಪೊಲಿಟಿಕಲ್ ಡಿಸಿಷನ್ ಅಲ್ಲ ಇದು.
ಅದು ಸರಿ, ಪ್ರಹ್ಲಾದ್ ಜೋಶಿ ಅವರು ಏನಂತಾರೆ, ಇವ್ರು ಯಾಕೆ ಅರೆಸ್ಟ್ ಮಾಡೋಕ್ಕಾಗಿತ್ತು ಹಂಗಿದ್ರೆ, ನಾವೇನು ಅರೆಸ್ಟ್ ಮಾಡೋದಿದ್ವಾ?
ನೋಡ್ರಿ, ಒಂದು ನಾನು ಹೇಳ್ತೀನಿ, ಇದನ್ನು ಪೊಲೀಸರು ಮಾಡಿರೋದು, ಇದು ಸರ್ಕಾರದ ಇನ್ಸ್ಟ್ರಕ್ಷನ್ ಮತ್ತು ಯಾರೋ ಪ್ರಚೋದನೆಯಿಂದ ಇದು ಮಾಡಿದ್ದಲ್ಲ. ಇವತ್ತು ಯಾರೋ ಒಬ್ರು ಮಾಡ್ತಾರೆ ಪೊಲೀಸರು, ಇನ್ಸ್ಪೆಕ್ಟ್ರು ಕೋರ್ಟ್ ಡೈರೆಕ್ಷನ್ ಅದನ್ನು ಮತ್ತೊಂದನ್ನು ಮಾಡಿರ್ತಾರೆ. ಎನ್ ಬಿ ಡಬ್ಲ್ಯೂ ಇಶ್ಯೂ ಆಗಿರ್ತಾವೆ, ನಾನ್ ಬೇಲಬಲ್ ವಾರೆಂಟ್ ಇಶ್ಯೂ ಆಗಿರ್ತಾವೆ. ಆ ಹಿನ್ನೆಲೆಯಲ್ಲಿ ಅರೆಸ್ಟ್ ಮಾಡಿದಾಗ ಅದಕ್ಕೆ ಲಾಸ್ಟ್ ಕೊನೆಗೆ ಸೊಲ್ಯೂಷನ್ ಏನು ಪರಿಹಾರ? ಕೋರ್ಟಿಗೆ ಹೋಗಿ ಜಾಮೀನು ತಗೊಳ್ಳೋದು. ಜಾಮೀನು ತಗೊಳ್ಳುವಂಥ ಪ್ರಯತ್ನ ಮಾಡ್ಬೇಕಾಯ್ತಲ್ಲ ಇವರೆಲ್ಲ. ಅದು ಬಿಟ್ಟು ಅದು ಹಂಗಾಯ್ತು ಹಿಂಗಾಯ್ತು, ನಮ್ಮನ್ನು ಅರೆಸ್ಟ್ ಮಾಡ್ರಿ, ಇವ್ರನ್ನ ಅರೆಸ್ಟ್ ಮಾಡ್ರಿ, ಇದು
ಸರ್,
ಬಟ್ ಆ
ಅರ್ಥ
ಏನು ಇನ್ನೊಂದು ಏನಂದ್ರೆ ಸರ
ಸಂದರ್ಭದಲ್ಲಿ ಸರ್, ಪ್ರತಿಭಟನೆ ಸಂದರ್ಭದಲ್ಲಿ ತಮ್ಮ ವಿರುದ್ಧನೂ ಘೋಷಣೆ ಕೂಗಿದ್ರು, ತಾವು ಸಹ ಇದರಲ್ಲಿ ಷಡ್ಯಂತ್ರ ಮಾಡಿದ್ರು ಅನ್ನೋದು ಆರೋಪ ಮಾಡಿದ್ರು.
ಅದಕ್ಕೆ ನಾವೊಂದು ಹೇಳ್ದಲ್ರಿ, ಈ ಷಡ್ಯಂತ್ರ ಇವೆಲ್ಲ ಏನದ ಚುನಾವಣೆಗೆ ಬಂದದ್ದು, ಲೋಕಸಭಾ ಚುನಾವಣೆ. ಈಗ ನಾನು ಹಿಂದೆಲ್ಲ ಅಲ್ಲಿದ್ದು ಯಾ ವಿಡ್ರಾ ಮಾಡೋಕ್ಕೆ ಮತ್ತೊಂದು ಪ್ರಯತ್ನ ಮಾಡಿದಂಥ ವ್ಯಕ್ತಿ ಈಗ ಷಡ್ಯಂತ್ರ ಮಾಡಿದಂತ ಏನು ಷಡ್ಯಂತ್ರ ಮಾಡಿ ಹೇಳ್ಬಿಡ್ಲಿ ಅದು.
ಸರ್ ಇನ್ನೊಂದೇನಂದರೆ ಎರಡು ಸ ಇದೆ.
ಹಿಂದೂಗಳು ಅದಾರ ಇಡೀ ರಾಜ್ಯದಲ್ಲಿ ಎಷ್ಟು ಮಂದಿ ಇದೆ? ಏಳು ಕೋಟಿ ಜನಸಂಖ್ಯೆ ಇದೆ. ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಜನಸಂಖ್ಯೆ ಹಿಂದೂಗಳದಾರ ಏಳು ಕೋಟಿ ಒಳಗೆ. ಒಬ್ಬ ವ್ಯಕ್ತಿಗೆ ಅರೆಸ್ಟ್ ಮಾಡಿದ್ರೆ ಈ ಒಂದು ಐದಾರು ಕೋಟಿ ಜನರಿಗೆ ತೊಂದರೆ ಆಯ್ತು. ಏನು ಅರ್ಥ ಏನದಕ್ಕೆ? ಅದೇ ಹಿಂದೂ ಮುಸ್ಲಿಂ ಡಿವೈಡ್ ಮಾಡೋದು ಅಷ್ಟೇ ನಿಮ್ಮದು, ಮತ್ತೆ ಬೇರೆ ಏನಿಲ್ಲ. For the purpose of ಈ ಲೋಕಸಭಾ ಎಲೆಕ್ಷನ್.